ಒಳಿತನ್ನೇ ಬಯಸುವಂತಹ ಶರಣರಾಗಿರುವಂತಹ ಶ್ರೀ ವೀರೇಶ್ ಗುರೂಜಿಯವರಿಗೆ ಸಿದ್ಧಶ್ರೀ ಸಂಸ್ಥೆಯ ಪರವಾಗಿ ಈ ಕಾರ್ಯಕ್ರಮದ ಅಂಗವಾಗಿ ಗುರೂಜಿಯವರಿಗೆ ಪುಸ್ತಕ ತುಲಾಭಾರ ಕಾರ್ಯಕ್ರಮ ನಡೀತಾ ಇದೆ. ಸಕಲ ಪೂಜ್ಯರು, ಸಕಲ ಗುರುಬಳಗ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ವೀರೇಶ್ ಗುರೂಜಿಯವರ ಬದುಕು ಇನ್ನಷ್ಟು ಈ ನಾಡಿಗಾಗಿ ಸಮರ್ಪಣೆಯಾಗಲಿ, ಮಕ್ಕಳ ಬದುಕಿಗಾಗಿ ಅವರ ಅಮೃತವಾಣಿ ಹೀಗೆ ನಿರಂತರವಾಗಿ ಸಾಗಲಿ ಎಂಬ ಭಾವನೆಯನ್ನ ವ್ಯಕ್ತಪಡಿಸುತ್ತಾ, ಭಗವಂತ ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲೆಂದು ನಾವು ನೀವೆಲ್ಲರೂ ಕೂಡಿ ಭಗವಂತನಲ್ಲಿ ಪ್ರಾರ್ಥಿಸುವುದರ ಜೊತೆಗೆ ಅವರಿಗೆ ಇವತ್ತು ವಿಶೇಷವಾಗಿರುವಂತಹ ಒಂದು ತುಲಾಭಾರ ಸೇವೆ ನಡೀತಾ ಇದೆ. ಅಕ್ಷರಗಳ ತುಲಾಭಾರ. ಬರಲಿ ಜೋರಾದ ಚಪ್ಪಾಳೆ ಒಮ್ಮೆ. ಪುಸ್ತಕಗಳನ್ನ ಒಂದ ಬದಿಗಿಟ್ಟು ಗುರುಗಳನ್ನ ಒಂದು ಪರಡೆಯಲ್ಲಿ ಕೂಡಿಸಿ ಅವರಿಗೆ ಸಮನಾಗಿರುವಂತಹ ಒಂದು ಜ್ಞಾನದ ಗ್ರಂಥಗಳನ್ನ ಗುರುಜಿಯವರಿಗೆ ಗೌರವ ಸಮರ್ಪಣೆಯನ್ನ ಪರಮ ಪೂಜ್ಯ ಸಿದ್ಧಯೋಗಿ ಅಮರೇಶ್ವರಪ್ಪಾಜಿಯವರು ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ನೆರವೇರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಲಿ. ಗುರೂಜಿಯವರ ಬದುಕು ಹಸನಾಗಿರಲಿ. ಭಗವಂತ ಅವರಿಗೆ ಸದಾಕಾಲ ಯಾವತ್ತೂ ಇಂತಹ ಸೇವೆಯಲ್ಲಿ ತೊಡಗುವಂತ ಮತ್ತಷ್ಟು ಸೇವೆಯನ್ನ ಬಲಪಡಿಸಲಿ ಎಂಬ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ, ಸಿದ್ಧಯೋಗಿ ಅಮರೇಶ್ವರಪ್ಪಾಜಿಯವರು ಹಮ್ಮಿಕೊಂಡಿರುವಂತಹ ಅಕ್ಷರ ತುಲಾಭಾರವನ್ನು ಸ್ವೀಕಾರ ಮಾಡಿಕೊಂಡಿರುವಂತಹ ಪೂಜ್ಯ ನಮ್ಮ ನಿಮ್ಮೆಲ್ಲರ ಗೌರವಾನ್ವಿತ ಶರಣ ಬಂಧುಗಳು, ಮಕ್ಕಳ ಪ್ರೇಮಿಗಳು, ಶಿಕ್ಷಣ ಪ್ರೇಮಿಗಳು, ಆಧ್ಯಾತ್ಮ ಜೀವಿಗಳು, ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರ ಪರಮಾಪ್ತ ಶಿಷ್ಯರಾಗಿ ನಾಡಿನುದ್ದಕ್ಕೂ ಸಂಚರಿಸಿ ಭಕ್ತಿ ಮಾರ್ಗದ ಜೊತೆಗೆ ಅಕ್ಷರ ಜ್ಞಾನವನ್ನು ನೀಡುತ್ತಿರುವಂತಹ ಗುರುಗಳಿಗೆ ಅಕ್ಷರ ತುಲಾಭಾರ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರುವಂತಹ ಪರಮ ಪೂಜ್ಯ ಶ್ರೀ ಸಿದ್ಧಯೋಗಿ ಅಮರೇಶ್ವರ ಅಪ್ಪಾಜಿಯವರಿಗೂ ಕೂಡ ಒಮ್ಮೆ ಜೋರಾದ ಚಪ್ಪಾಳೆ ಮುಖಾಂತರ ಅಪ್ಪಾಜಿಯವರಿಗೆ ಗೌರವವನ್ನು ಸಮರ್ಪಣೆ ಮಾಡೋಣ. ಜೊತೆಗೆ ಅಷ್ಟೇ ಪ್ರೀತಿಯಿಂದ ಸ್ವೀಕಾರ ಮಾಡಿಕೊಂಡಿರ್ತಕ್ಕಂತಹ ಶರಣ ಶ್ರೀ ವೀರೇಶ್ ಗುರುಜಿಯವರಿಗೂ ಕೂಡ ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಗುರುಜಿಯವರಿಗೆ ತುಂಬ ಹೃದಯದಿಂದ ಅಭಿನಂದನೆಗಳನ್ನ ಸಮರ್ಪಿಸೋಣ.
ಪರಮಪೂಜ್ಯ ಶ್ರೀ ಸಿದ್ಧಯೋಗಿ ಅಮರೇಶ್ವರ ಅಪ್ಪಾಜಿಯವರ ಒಂದು ಸಂಕಲ್ಪ ಮಾಡಿದಂತೆ ಪೂಜ್ಯ ವೀರೇಶ್ ಗುರೂಜಿಯವರ.